ANMR ನ್ಯೂಸ್ಗೆ ಸ್ವಾಗತ. PVR silk showroom, Chintamani. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಇಪೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ ರೇಮಂಡ್ಸ್, ಲೆನಿನ್, OSM, SGS, Arvind, ಜಿಗ್ಜಾಮ್, ಸಿಯಾರಾಮ್ ಪ್ಯಾಂಟ್ಸ್, ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, 3 in 1 kurtas in 9 by 6 ಮತ್ತು 10 ಬೈ 6 ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, rice, US polo, Zara, C force, ING, freedom park, Old Stone, ಇಥೋನಿಕ್, ಕವಿಯರ್, ಕುರ್ತಾ, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ ಫಾರ್ಮುಲಾ ಜೀನ್ಸ್, ಕಾರ್ಗೋ, ಬೆಲೂನ್ ಸೆಟ್ ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ suits, sherwani, Modi suits, T shirts, 1,000ಕ್ಕೆ ಐದು ಟಿ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ PVR silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ. ಬ್ರಾಹ್ಮಣ ಸಮಾಜ ಆರ್ಥಿಕವಾಗಿ ಸದೃಢವಾದರೆ ಮಾತ್ರ ಏನಾದರೂ ಸಾಧಿಸಲು ಸಾಧ್ಯ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ರಾಜ್ಯಾಧ್ಯಕ್ಷರಾದ ರಘುನಾಥ್ ಅಭಿಮತ. ಬ್ರಾಹ್ಮಣ ಸಭಾದಲ್ಲಿ 6.5 ಕೋಟಿ ಡೆಪಾಸಿಟ್ ಇಟ್ಟಿದ್ದಾರೆ. ಇದರಿಂದ ಯಾವುದೇ ಬಡ ಬ್ರಾಹ್ಮಣರಿಗೆ ಸಹಾಯ ಮಾಡಲು ಆಗುವುದಿಲ್ಲ. ಆದ್ದರಿಂದ ನಮ್ಮ ಸಮಾಜವು ಆರ್ಥಿಕವಾಗಿ ಮುಂದೆ ಬಂದು ಸಹಾಯ ಮಾಡಿದ್ದಲ್ಲದೆ ಮಾತ್ರ ಏನಾದರೂ ಮಾಡಲು ಸಾಧ್ಯವಾಗುತ್ತದೆ ಎಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ರಘುನಾಥ್ರವರು ಹೇಳಿದರು. ಅವರು ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಕೋನಕುಂಟ್ಲು ಗ್ರಾಮದ ದೇವಾಲಯದಲ್ಲಿ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ್ಯ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದ ಶ್ರೀನಿವಾಸ ಕಲ್ಯಾಣೋತ್ಸವ ಮಕ್ಕಳ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭ ಹಾಗೂ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ನೂತನ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದ ಅವರನ್ನು ಸನ್ಮಾನಿಸಿದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದರು. ಬ್ರಾಹ್ಮಣ ಸಭಾದಲ್ಲಿ ನಾವು 100 ಕೋಟಿ ರುಗಳ ಸಂಗ್ರಹ ಮಾಡುವ ಗುರಿಯನ್ನು ಹೊಂದಿದ್ದು, ಈಗಾಗಲೇ 35 ಲಕ್ಷ ಬಂದಿದ್ದು, ಮುಂದಿನ ದಿನಗಳಲ್ಲಿ ಎಲ್ಲ ಜಿಲ್ಲೆಗಳಿಂದಲೂ ಸಹ 100 ಕೋಟಿ ದೇಣಿಗೆ ರೂಪದಲ್ಲಿ ಸಂಗ್ರಹಣೆ ಮಾಡಿ, ಇದರಿಂದ ನೂತನ ವಿದ್ಯಾಲಯಗಳನ್ನು ತೆರೆಯುವುದು, ವಿದ್ಯಾರ್ಥಿ ನಿಲಯಗಳ ಸ್ಥಾಪನೆ ಮಾಡುವುದು, ಇನ್ನೂ ಹಲವಾರು ಸಾಮಾಜಿಕಕ್ಕೆ ಬೇಕಾದಂತಹ ಕಾರ್ಯಗಳನ್ನು ಮಾಡುವ ಗುರಿಯನ್ನು ಹೊಂದಿದ್ದು, ಇದರ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿದ್ದೇನೆ ಎಂದು ಅವರು ವಿವರಿಸಿದರು. ಇತ್ತೀಚಿನ ದಿನಗಳಲ್ಲಿ ಜಾತಿ ಗಣತಿಯಲ್ಲಿ ನಮ್ಮ ಬ್ರಾಹ್ಮಣರ ಸಂಖ್ಯೆಯನ್ನು ಸರಿಯಾಗಿ ತೋರಿಸದೇ ಇರುವ ಕಾರಣ ಅದನ್ನು ಸರಿಪಡಿಸಲು ಸುದರ್ಶನ್ ಅವರಿಗೆ ಜವಾಬ್ದಾರಿ ವಹಿಸಲಾಗಿದೆ ಎಂದ ಅವರು, ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಪ್ರತಿನಿಧಿಯಾದ ಪ್ರಕಾಶ್ ರವರ ಕೋರಿಕೆಯಂತೆ ಜಿಲ್ಲೆಗೆ ಹೆಚ್ಚಿನ ಪ್ರಾಮುಖ್ಯತೆ ಸಹ ನೀಡಲಾಗುವುದು ಎಂದು ಭರವಸೆ ನೀಡಿದರು.
ನೂತನ ಕಮಿಟಿಯ ಕಾರ್ಯದರ್ಶಿಗಳು ಹಾಗೂ ಸಹ ಕಾರ್ಯದರ್ಶಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರು, ಸಂಘಟನಾ ಕಾರ್ಯದರ್ಶಿಗಳನ್ನು ನೇಮಕ ಮಾಡಲಾಗುವುದೆಂದು ತಿಳಿಸಿದ ಅವರು, ನಾನು ಅಧ್ಯಕ್ಷನಾಗಿ ಒಂದು ತಿಂಗಳಾಗುತ್ತಾ ಬಂದಿದೆ. ಈ ಒಂದು ತಿಂಗಳಲ್ಲಿ ನಮ್ಮ ಸಾಧನೆ ಎಂದರೆ ಅಭಿನಂದನಾ ಸಮಾರಂಭಗಳಲ್ಲಿ ಭಾಗವಹಿಸುವುದು. ದಯವಿಟ್ಟು ಇನ್ನು 2 ದಿನಗಳಲ್ಲಿ ಅಭಿನಂದನಾ ಸಮಾರಂಭವನ್ನು ಮುಗಿಸುತ್ತೇನೆ. ಇನ್ನೂ ಹೆಚ್ಚು ಕೆಲಸ ಮಾಡಬೇಕಾಗಿದೆ. ದಯವಿಟ್ಟು ಯಾರೂ ಅನ್ಯಥಾ ಭಾವಿಸಬಾರದು. ಯಾರಾದರೂ ಅಭಿನಂದನೆ ಮಾಡಬೇಕಾದರೆ ಶಾಲು, ಪೇಟ, ಹೂವಿನಾರದ ಬದಲು ಒಂದು ಒಳ್ಳೆಯ ಪುಸ್ತಕವನ್ನು ತಂದುಕೊಟ್ಟರೆ ನಾವು ಮಹಾಸಭಾದಲ್ಲಿ ಒಂದು ಗ್ರಂಥಾಲಯವನ್ನು ತೆಗೆಯುವುದಾಗಿ ತಿಳಿಸಿದರು. ಈಗಿರುವ ಬೈಲಾದಲ್ಲಿ ಅನೇಕ ನ್ಯೂನತೆಗಳಿದ್ದು ಅದನ್ನು ಸರಿಪಡಿಸಲು ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತರನ್ನು ನೇಮಿಸಿರುತ್ತೇನೆ ಎಂದು ವಿವರಿಸಿದರು. ಇನ್ನು ಹಿರಿಯ ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್ರವರು ಮಾತನಾಡಿ, ಪ್ರತಿದಿನದ ಜೀವನದ ಜಂಜಾಟಗಳಲ್ಲಿ ಇರುತ್ತೇವೆ. ಅಂತಹ ಸಂದರ್ಭದಲ್ಲಿ ಧಾರ್ಮಿಕ ಕಾರ್ಯಗಳಲ್ಲಿ ಪಾಲ್ಗೊಂಡರೆ ನೆಮ್ಮದಿ ಕಂಡುಕೊಳ್ಳಬಹುದು ಎಂದು ಅಭಿಪ್ರಾಯಪಟ್ಟರು. ಇನ್ನು ಶ್ರೀ ಕ್ಷೇತ್ರದ ಅಧ್ಯಕ್ಷರಾದ ನಾಗರಾಜರವರು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿರುವುದು ಒಂದು ಸಾಧನೆಯಾಗಿದೆ. ಅವರಲ್ಲಿರುವ ನಾಯಕತ್ವದ ಗುಣವೇ ಇದಕ್ಕೆ ಸಾಕ್ಷಿಯಾಗಿದೆ ಎಂದರು. ಶುಕ್ಲ ಯಜುರ್ವೇದ ಶಾಖೆಯವರು ರಘುನಾಥ್ ಅವರಲ್ಲಿ ನಂಬಿಕೆ ಇಟ್ಟು ಎಲ್ಲರೂ ಒಗ್ಗಟ್ಟಿನಿಂದ ಮತ ಹಾಕಿದ್ದಾರೆ ಎಂದು ಅಭಿಪ್ರಾಯಪಟ್ಟರು. ಇನ್ನು ಜಿಲ್ಲಾ ಪ್ರತಿನಿಧಿ ಪ್ರಕಾಶ್ರವರು ಮಾತನಾಡಿ, ಬೇಸಿಗೆ ಶಿಬಿರದಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಬಂದು ಇಲ್ಲಿ ಸಂಧ್ಯಾ ವಂದನೆ, ದೇವರ ಶ್ಲೋಕಗಳು, ಕೀರ್ತನೆಗಳು ಕಲಿತು ಮಕ್ಕಳು ಒಳ್ಳೆಯ ದಾರಿಯಲ್ಲಿ ನಡೆಯಬೇಕೆಂದು ತಿಳಿಸಿದರು. ಅಧ್ಯಕ್ಷರು ಮತ್ತು ಹಿರಿಯ ಉಪಾಧ್ಯಕ್ಷರು ನಮ್ಮ ಜಿಲ್ಲೆಗೆ ಹೆಚ್ಚು ಪ್ರಾಮುಖ್ಯತೆ ನೀಡಬೇಕೆಂದು ಅವರಲ್ಲಿ ವಿನಂತಿಸುತ್ತಿದ್ದು, ಈಗಾಗಲೇ ರಾಜ್ಯದಲ್ಲಿ ರಘುನಾಥ್ ಅವರು ಚುನಾಯಿತರಾದ ಮೇಲೆ 6,500 ಹೊಸದಾಗಿ ಸದಸ್ಯತ್ವ ಮಾಡಿಸಿಕೊಂಡಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹೆಚ್ಚಿನ ಸದಸ್ಯತ್ವವನ್ನು ಮಾಡುತ್ತೇವೆ ಎಂದು ಭರವಸೆ ನೀಡಿದರು. ಇನ್ನು ಸಭೆಯನ್ನು ಉದ್ದೇಶಿಸಿ ಸಮಾಜದ ಹಿರಿಯ ಮುಖಂಡರಾದ ವಕೀಲ್ BR Srinath ಮತ್ತು ಕೋನಕುಂಟ್ಲು ಶ್ರೀ ಯೋಗೀಶ್ವರ ಯಜ್ಞಾವಲ್ಕ ಅಧ್ಯಕ್ಷರಾದ ನಾಗರಾಜರವರು ಸಹ ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಬ್ರಾಹ್ಮಣ ಸಂಘದ ಅಧ್ಯಕ್ಷರಾದ ನಾಗಭೂಷಣ್, ಹಿರಿಯ ವಕೀಲರಾದ ಚಂದ್ರಶೇಖರ್, ಬೆಂಗಳೂರು ಯೋಗೀಶ್ವರಿ ಯಾಜ್ಞವಲ್ಕ ಟ್ರಸ್ಟ್ನ ಕಾರ್ಯದರ್ಶಿ ಪುರುಷೋತ್ತಮ್, ಚಿಂತಾಮಣಿ ತಾಲೂಕಿನ ಗೋಪಾಲಕೃಷ್ಣ, ನರಸಿಂಹಪ್ರಸಾದ್, ರಾಮ್ಜಿ ಗುರು, ನರಸಿಂಹಮೂರ್ತಿ, ಮುರಳೀಕೃಷ್ಣ, TL Anand, TS Nagaraj, Manjula ಸೇರಿದಂತೆ ಇನ್ನೂ ಹಲವಾರು ಪದಾಧಿಕಾರಿಗಳು ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ರೂಪಾಯಿನ ನಾವು ತಗೊಂಡು ಬಂದ್ರೆ ಆ 100 ಕೋಟಿ ಸಂಗ್ರಹ ಮಾಡಬಹುದು ಅಂತ ಹೇಳಿ ಆ ಕಾರ್ಯಕ್ರಮ ಕೈ ಹಾಕಿದ್ದೀವಿ. 16ನೇ ತಾರೀಕು ನಾವು ಜವಾಬ್ದಾರಿ ಸ್ವೀಕಾರ ಮಾಡಿದ ಮೊದಲನೇ ದಿನವೇ 40 ಲಕ್ಷ ಘೋಷಣೆ ಆಗಿದ್ದು, 30 ಲಕ್ಷ ರೂಪಾಯಿ ಈಗಾಗಲೇ ನಮ್ಮ ಬ್ಯಾಂಕ್ ಅಕೌಂಟ್ಗೆ ಬಂದಿದೆ. ಈಗ ಇದಕ್ಕೆ ಕಾರ್ಪಸ್ ಫಂಡ್ ಅಂತ ಹೇಳಿ ಒಂದು ಅಕೌಂಟ್ ಓಪನ್ ಮಾಡಿದೀವಿ. ಕೆಲವರು ಕೇಳಿದ್ರು, ಇದನ್ನ ನೀವೇನು ಬರೀ 1 ಲಕ್ಷ ರೂಪಾಯಿ ಅಷ್ಟೇ ಮಾತ್ರ ನೀವು ತಗೊಳ್ತೀರಾ, ಇನ್ನ ಕಡಿಮೆ ಕೊಟ್ರೆ ತಗೊಳಕ್ ಇಷ್ಟಪಡಲ್ವಾ ಅನ್ನೋ ಒಂದು ವಿಚಾರನ ನಮ್ಮಲ್ಲಿ ಇಟ್ರು. ಅದಕ್ಕೆ ಏನ್ ಮಾಡಿದೀವಿ ಅಂತ ಹೇಳಿದ್ರೆ, ಯಾರು ಬೇಕಾದ್ರೂ ಕೂಡ ಎಷ್ಟು ಬೇಕಾದ್ರೂ ಸಹಾಯ ಮಾಡಬೇಕು ಅನ್ನೋದಕ್ಕೋಸ್ಕರ ಅಕ್ಷಯ ನಿಧಿ ಕಾರ್ಪಸ್ ಫಂಡ್ ಅಂತ ಒಂದು ಹೊಸದಾಗಿ ಇನ್ನೊಂದು ಅಕೌಂಟ್ ಮಾಡಿದೀವಿ. ಅದಕ್ಕೆ ಯಾವುದೇ ಬ್ರಾಹ್ಮಣರು ತಮ್ಮ ಶಕ್ತಿ ಆದಂತೆ ಒಂದು 100 ರೂಪಾಯಿ ಕೂಡ ಡೈರೆಕ್ಟ್ ಆಗಿ ಬ್ಯಾಂಕ್ ಅಕೌಂಟ್ ಹಾಕುವಂತ ಕೆಲಸ ಮಾಡಿದೀವಿ. 100 ರೂಪಾಯಿ ಇನ್ ಮಲ್ಟಿಪಲ್ಸ್ ಆಫ್ 100 ರುಪೀಸ್.
ನಾ ಇವತ್ತು 100 ರೂಪಾಯಿ ಕೊಡ್ತೀನಿ, ನಾಳೆ 500 ರೂಪಾಯಿ ಕೊಡ್ತೀನಿ, ಒಂದಿನ 1000 ರೂಪಾಯಿ ಕೊಡ್ತೀನಿ ಅಂತ ಯಾರ್ಯಾರು ಮನಸ್ಸು ಬರ್ತದೋ ಅವರೆಲ್ಲರೂ ಕೂಡ ಈ ರೀತಿಯಾಗಿ ಆ ಕಾರ್ಪಸ್ ಫಂಡ್ ಅನ್ನ ರೈಸ್ ಮಾಡ್ತಾ ಹೋಗ್ಬೋದು ಅನ್ನೋ ಒಂದು ಈ ರೀತಿಯಾದ ಎರಡು ನಾವು ಒಂದು ಕಾರ್ಪಸ್ ಫಂಡ್ ಅಕೌಂಟ್ ಓಪನ್ ಮಾಡಿದ್ದೀವಿ. ಇನ್ನೊಂದು ಅಂತಂದ್ರೆ, ನಮ್ಮಲ್ಲಿ ಅನೇಕರು ವಯಸ್ಸಾಗ್ತಾ ಆಗ್ತಾ ಒಂದು ಆಲೋಚನೆ ಬರ್ತದೆ, ನಮ್ಮ ಆಸ್ತಿನ ನೋಡ್ಕೊಳ್ಳೋಕೆ ಯಾರೂ ಇಲ್ಲ, ನಮ್ಮ ಆಸ್ತಿನ ನಾವು ಮಠಗಳಿಗೆ ಬರ್ದ್ಬಿಡ್ಬೇಕು ಅಥವಾ ಮಂದಿರಗಳು ಬರೆದು ಬಿಡಬೇಕು ಅಥವಾ ಇನ್ಯಾವುದೋ ಸಮಾಜದ ಸೇವೆಗೆ ಬರೆದು ಬಿಡಬೇಕು ಅಂತ ಆಲೋಚನೆಗಳು ಬರ್ತದೆ. ದಯಮಾಡಿ ಅಂತ ಆಲೋಚನೆ ಯಾರಾದರೂ ಬ್ರಾಹ್ಮಣರಿಗೆ ಬರೋದಾದ್ರೆ ಒಂದ್ಸತಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಯೋಚನೆ ಮಾಡಿ, ನಿಮ್ಮ ಆಸ್ತಿ ಏನಾದರೂ ದಾನ ಮಾಡೋದಾದ್ರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾಗೆ ದಾನ ಮಾಡಿ. ಅದರ ಮುಖಾಂತರವಾಗಿ ನಾವು ಮಹಿಳಾ ಹಾಸ್ಟೆಲ್ಗಳು ಕಟ್ಟುವಂಥದ್ದು ಮತ್ತು ವಿದ್ಯಾರ್ಥಿಗಳ ಹಾಸ್ಟೆಲ್ ಕಟ್ಟುವಂಥದ್ದು ಅಥವಾ ನಮ್ಮ ಎಜುಕೇಶನ್ ಸ್ಕೂಲು ಕಾಲೇಜುಗಳು ಸ್ಥಾಪನೆ.